ರಾಜ್ಯದಲ್ಲಿ
ವಿಪ್ಪಿಗೆ ಎಂತ ವಿಪ್ಪಿಗೆ ಹೇಳಿ, ವಿಪ್ ವಿಪ್ ಅಶೋಕ್
ಕಾನೂನು ಸುವ್ಯವಸ್ಥೆ ಬೇರೆ ಬೇರೆ ವಿಷಯಗಳಲ್ಲಿ ಯಾವ ರೀತಿ ದಿಕ್ಕನ್ನ ತಪ್ತಾ ಇದೆ ಎನ್ನುವಂಥ ವಿಷಯವನ್ನ ಮಾನ್ಯ ವಿರೋಧ ಪಕ್ಷದ ನಾಯಕರು ಸದನದ ಮುಂದೆ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ.
ಅಶೋಕ್ ಫೋನ್ ಬರ್ಲಿಕ್ಕೆ
ಮಾನ್ಯ ಅಧ್ಯಕ್ಷ, ನಾನು ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಹುಶಃ ಮಾನ್ಯ ಅಶೋಕ್ ಅವರು ಸಾಕಷ್ಟು ಸಂಗತಿಗಳನ್ನ ಸದನದಲ್ಲಿ ಗಮನಕ್ಕೆ ತಂದಿದ್ದಾರೆ. ನಾನು ಕೇವಲ ಮೂರು ವಿಷಯಗಳನ್ನು ಮಾತ್ರ ಮಾನ್ಯ ಗೃಹ ಸಚಿವರ ಗಮನಕ್ಕೆ ತರಬೇಕು ಅಂತೇಳಿ ಹೊರಟಿರುವ. ಈ ರಾಜ್ಯದಲ್ಲಿ ಅತ್ಯಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಂತೇಳಿ ಹೆಸರಾಗಿದ್ದಂತ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಅಜಯ್ ಕುಮಾರ್ ಸಿಂಗ್ ಅವರು ತಾನು ಇಲಾಖೆನಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು. ಪೊಲೀಸ್ ಇಲಾಖೆ ಎನ್ನುವಂಥದ್ದು ನೊಂದವರಿಗೆ ನೆರವನ್ನ ನೀಡುವಂತ ಇಲಾಖೆ ಅಂತ. ಈಗ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾನ್ಯ ಗೃಹ ಸಚಿವರು ತುಂಬಾ ಕಡೆಗಳಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಜನಸ್ನೇಹಿ ಪೊಲೀಸನ್ನ ಮಾಡ್ತೇವೆ ಎನ್ನುವಂತ ಮಾತನ್ನು ಕೂಡ ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಡೆದಂತ ಹತ್ತಾರು ಘಟನೆಗಳನ್ನ ನೋಡಿದಾಗ ಇದು ನೊಂದವರಿಗೆ ನೆರವನ್ನು ನೀಡುವಂತ ಇಲಾಖೆನ,
ಶಿವರಾಜ್
ಇದು ಜನಸ್ನೇಹಿ ಪೊಲೀಸ್ ಠಾಣೆನ ಅನ್ನುವಂತ ಸಾಕಷ್ಟು ರೀತಿಯಾದಂತ ಅನುಮಾನಗಳು
ರಾಯರೆಡ್ಡಿ.
ನಮ್ಮ ರಾಜ್ಯದಲ್ಲೇ ಉದಾಹರಣೆಗಳನ್ನ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಯಾರು ಅಪರಾಧಿಗಳನ್ನ ಸದೆ ಬಡಿದು ಕಟಕಟೆಗೆ ನಿಲ್ಲಿಸಬೇಕಾಗಿತ್ತೋ ಅಂತ ಪೊಲೀಸರೇ ಇವತ್ತು ಕಟಕಟೆಗೆ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ಯಾಕೆ? ಅನ್ಯಾಯಕ್ಕೆ ಒಳಗಾದಂತವರು ನೆರವನ್ನ ಕೇಳಿಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ನೆರವನ್ನ ನೀಡದೆ ಪೊಲೀಸರೇ ಅಪರಾಧಿಗಳ ರೂಪದಲ್ಲಿ ಅಪರಾಧಿಗಳಿಗೆ ರಕ್ಷಣೆಯನ್ನ ಕೊಡ್ತಾ ಇರುವಂತದ್ದು ಯಾಕೆ? ನನಗೆ ಬಹಳ ಆಶ್ಚರ್ಯ ಆಗುವುದು, ಇಷ್ಟೆಲ್ಲ ಘಟನೆಗಳು ಕರ್ನಾಟಕದಲ್ಲಿ ಯಾಕೆ ನಡೀತಾ ಇದೆ? ಗೃಹ ಇಲಾಖೆಯ ಮೇಲೆ ಹಿಡಿತವನ್ನ ಗೃಹ ಸಚಿವರು ಸಾಧಿಸ್ತಾ ಇಲ್ವಾ? ಆಡಳಿತ ದಾರಿ ತಪ್ಪಿದೆಯಾ? ಅಥವಾ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಇಲಾಖೆನಲ್ಲಿ ಕಾಣ್ತಾ ಕಾಣ್ಲಿಕ್ಕೆ ಪ್ರಾರಂಭ ಆಗಿದೆಯಾ? ಇನ್ಯಾರೋ ರಿಯಲ್ ಎಸ್ಟೇಟ್ನವರು ಉಳಿದಂತವ್ರು ಯಾರೋ ಇಲಾಖೆಗಳನ್ನ ನಡೆಸ್ತಾ ಇದ್ದಾರಾ? ಅಥವಾ ಈ ಇಲಾಖೆ ಬಗ್ಗೆ ನಿಮಗೆ ಆಸಕ್ತಿ ಇಲ್ಲದೆ ಇನ್ಯಾವುದೋ ಬೇರೆ ಚೇರಿನ ಬಗ್ಗೆ ನಿಮಗೆ ಕಣ್ಣೆ ಬಿದ್ದಿರೋದ್ರಿಂದ ಅದ್ರ ಬಗ್ಗೆ ನಿಮಗೆ ಆಸಕ್ತಿ ಜಾಸ್ತಿ ಇದೆಯಾ? ಯಾಕೆ ಈ ರೀತಿ ಇವತ್ತು ಒಂದು ರೀತಿಯಾದಂತ ಆಡಳಿತ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯನ್ನ ಹಿಡಿತ ಕಳೆದುಕೊಳ್ಳುವಷ್ಟರ ಮಟ್ಟಿಗೆ ಯಾಕೆ ಇಲಾಖೆ ಇವತ್ತು ಮುಂದುವರಿತಾ ಇದೆ? ನಾನು ಎರಡು ಮೂರು ಘಟನೆಗಳನ್ನ ಉಲ್ಲೇಖ ಮಾಡ್ತೇನೆ ಅಷ್ಟೇ ಅಧ್ಯಕ್ಷರೇ. ದೇವನಹಳ್ಳಿನಲ್ಲಿ ಒಂದು ಘಟನೆ ನಡೆಯುತ್ತೆ, ದೇವನಹಳ್ಳಿ ಪೊಲೀಸ್ ಸ್ಟೇಷನ್ ನಲ್ಲಿ ಪೋಸ್ಕೋಗೆ ಒಳಗಾದಂತ ಒಬ್ಳು ಮಹಿಳೆ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾಳೆ. ಕಂಪ್ಲೇಂಟ್ ಕೊಟ್ಟಾಗ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತೇಳಿ ಆಕೆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಕಂಪ್ಲೇಂಟ್ ಅನ್ನು ತಗೊಳ್ಬೇಕಾಗಿತ್ತು. ದುರ್ದೈವ ಅಲ್ಲಿಯ ಪೊಲೀಸ್ ಅಧಿಕಾರಿಯೇ ಮಹಿಳೆ. ಆಕೆ ಆರೋಪಿಗಳ ಹತ್ರ ಐದು ಲಕ್ಷ ರೂಪಾಯಿಯನ್ನು ಹಣ ತೆಗೆದುಕೊಂಡು ಆರೋಪಿಗಳಿಗೆ ರಕ್ಷಣೆಯನ್ನ ಕೊಡ್ತಾಳೆ. ಈ ಪೊಲೀಸರಿಗೆ ರಕ್ಷಣೆ ಸಿಗ್ತಾ ಇಲ್ಲ ಅಂತೇಳಿ ಆ ಮಹಿಳೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಅನ್ನ ಕೊಡ್ತಾಳೆ. ಲೋಕಾಯುಕ್ತವರು ಬಂದು ರೈಡ್ ಅನ್ನ ಮಾಡಿದಂತ ಉದಾಹರಣೆಗಳು ನಮ್ ಕಣ್ಮುಂದೆ ಇದೆ ಇವತ್ತು ಅದೇ ಸ್ಟೇಷನ್ ಮೇಲೆ. ಅಂದ್ರೆ ಲೈಂಗಿಕ ದೌರ್ಜನ್ಯ ಆದಂತ ಒಬ್ಳು ಮಹಿಳೆ ಒಂದು ಸ್ಟೇಷನ್ಗೆ ಬಂದು ಮಹಿಳಾ ಅಧಿಕಾರಿ ಹತ್ರ ದೂಡ್ ಕೊಟ್ಟಾಗ ಅವಳು ಆರೋಪಿಗೆ ರಕ್ಷಣೆಯನ್ನ ಕೊಡ್ತಾಳೆ ಅಂತಂದ್ರೆ ಮಹಿಳೆಯರಿಗೆ ಎಲ್ಲಿದೆ ರಕ್ಷಣೆ? ಬೆಳಿಗ್ಗೆ ಮಹಿಳೆಯರ ಬಗ್ಗೆ ಗೌರವದ ಮಾತುಗಳನ್ನು ಉಲ್ಲೇಖ ಮಾಡಿದ್ರು. ಮಹಿಳೆಯರಿಗೆ ರಕ್ಷಣೆ ಸಿಗ್ತಾ ಹಾಗಾದ್ರೆ ಇಲ್ಲಿ? ನಿನ್ನೆ ಎಲ್ಲ ಮೊನ್ನೆ ಉಡುಪಿನಲ್ಲಿ ಅಕ್ಷತಾ ಪೂಜಾರಿ ಎನ್ನುವಂತ ಒಬ್ಳು ಮಹಿ ಒಬ್ಳು ಹೆಣ್ಮಗಳು, ಪೊಲೀಸರು ಯಾವ್ದೋ ಕೇಸಿನ ಮೇಲೆ ಆ ಮನೆಗೆ ನುಗ್ತಾರೆ, ಬಹಳ ಅನುಚಿತವಾಗಿ ಆಕೆಯ ಮೇಲೆ ವರ್ತನೆಗಳಾಗತ್ತೆ, ತಳ್ಳಾಡ್ತಾರೆ. ಆಕೆ ಇವತ್ತು ಫ್ರಾಕ್ಚರ್ ಆಗಿ ಹಾಸ್ಪಿಟ್ಲ್ಗಳಲ್ಲಿ ಅಡ್ಮಿಟ್ ಆಗಿದ್ದಾಳೆ. ನನ್ನ ಮೇಲೆ ಪೊಲೀಸರು ಈ ರೀತಿ ಮಾಡಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ರೆ ಆಕೆ ಮೇಲೆ ಎಫ್ I R ಹಾಕ್ತಾರೆ. ಆ ಮಹಿಳೆಗೆ ಇವತ್ತು ರಕ್ಷಣೆ ಕೊಡ್ತಾ ಇಲಾಖೆ. ದಾವಣಗೆರೆನಲ್ಲಿ ಚಿನ್ನಾಭರಣ ಮಾಡ್ತಾ ಇದ್ದಂತ ವ್ಯಾಪಾರಿಯನ್ನ ಹಿಡಿದು ಏಳೂವರೆ ಲಕ್ಷ ರೂಪಾಯಿಗಿಂತನೂ ಹೆಚ್ಚು ಮೌಲ್ಯದ ಚಿನ್ನವನ್ನ ಪೊಲೀಸರು ದರೋಡೆ ಮಾಡೋದು. ಮಾನ್ಯ ಅಧ್ಯಕ್ಷರು, ಉಲ್ಟಾ ದರೋಡೆ ಮಾಡಿದವ್ರನ್ನ ಪೊಲೀಸರು ಹಿಡಿಯೋದಲ್ಲ, ಪೊಲೀಸರೇ ಚಿನ್ನಾಭರಣದ ಅಂಗಡಿಯವ್ರನ್ನ ಮಾಲೀಕನ ಹಿಡಿದು ಅವನ್ನ ದರೋಡೆ ಮಾಡಿಬಿಡ್ತಾರೆ. ಒಂದು ಕಡೆ ಮಹಿಳೆಯರಿಗೆ ರಕ್ಷಣೆಯನ್ನ ಕೊಡೋದಿಲ್ಲ, ಇನ್ನೊಂದು ಕಡೆ ಮನೆಗೆ ನುಗ್ಗಿ ಪೊಲೀಸರು ಅನುಚಿತವಾಗಿ ವರ್ತನೆ ಮಾಡಿದ್ರೆ ಅವಳ ಮೇಲೆ ಎಫ್ I R ಹಾಕ್ತಾರೆ. ಇನ್ನೊಂದು ಕಡೆ ಚಿನ್ನಾಭರಣವನ್ನ ಪೊಲೀಸರೇ ದರೋಡೆ ಮಾಡ್ತಾರೆ. ಇದು ಈ ರಾಜ್ಯದಲ್ಲಿ ನಡೀತಾ ಇರುವಂತ ಆಡಳಿತ. ಮಾನ್ಯ ಅಧ್ಯಕ್ಷರೇ, ಎಲ್ಲಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ ಒಂದು ಘಟನೆ ನಡೀತು. ಮಾನ್ಯ ಒಬ್ಬರು ಹಿರಿಯ ಅಧಿಕಾರಿ, ಭಾರತ್ ಪೆಟ್ರೋಲಿಯಂನಲ್ಲಿ ಇದ್ದಂತ ಒಬ್ಬ ಹಿರಿಯ ಅಧಿಕಾರಿ ಶಿವಕುಮಾರ್ ಅನ್ನುವಂಥವ್ರು ಒಂದು ಟ್ವೀಟ್ ಮಾಡಿದ್ದಾರೆ. ಮಾನ್ಯ ಗೃಹ ಸಚಿವರು ಅದನ್ನು ಗಮನಿಸಿದರೆ ಇಲ್ಲ ಗೊತ್ತಿಲ್ಲ. ಅತ್ಯಂತ ಮನಕಲುಕುವಂತ ಘಟನೆ. ಆಕೆ ಆ ಆ ವ್ಯಕ್ತಿಯ ಮಗಳು ಬ್ರೈನ್ ಹ್ಯಾಮರೇಜ್ ಇಂದ ಸತ್ತಾಗ ಪೋಸ್ಟ್ ಮಾರ್ಟಮ್ಗೆ ಪೊಲೀಸರು ದುಡ್ಡನ್ನ ಕೇಳಿರುವಂತ ಘಟನೆ, ಆಂಬುಲೆನ್ಸ್ಗೆ ಸಾಗಿಸ್ಬೇಕಾದ್ರೆ ದುಡ್ಡನ್ನ ಪೊಲೀಸರು ತೆಗೆದುಕೊಂಡಂತ ಘಟನೆ, ಒಬ್ಬ ಮಗಳು ಕಳ್ಕೊಂಡಂತ ತಂದೆ ಪೋಸ್ಟ್ ಮಾರ್ಟಮ್ಗೆ ದುಡ್ಡು ಕೊಡುವಂತ ಪರಿಸ್ಥಿತಿ ಈ ರಾಜ್ಯದಲ್ಲಿ ಯಾಕೆ ಬಂತು? ಮಾನ್ಯ ಅಧ್ಯಕ್ಷರೇ, ಅವ್ರನ್ನ ಟ್ವೀಟ್ ಮಾಡಿದಾರೆ, ನಾನು ಓದ್ತೇನೆ.
I paid inspector of Bellandur police station was so arrogant, with no sympathy to a father who lost his only child. Very sad state. I had money, I paid. What will poor ಅಂತೇಳಿ ಟ್ವೀಟ್ ಮಾಡಿ ಮುಂದುವರಿತಾರೆ. ನಾನು ಮುಂದುವರ್ಸಕ್ ಹೋಗಲ್ಲ. ಮಗಳು ಕಳ್ಕೊಂಡಂತ ತಂದೆಯ ಹತ್ರ ಪೋಸ್ಟ್ ಮಾರ್ಟಮ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ದುಡ್ಡು ಕೇಳ್ತಾರೆ ಅಂತಂದ್ರೆ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ? ಮುಖ್ಯಮಂತ್ರಿಗಳು ತುಂಬಾ ಕಡೆಗಳಲ್ಲಿ ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾರೆ, ನಮ್ದು ಆಲಿಸುವ ಸರ್ಕಾರ, ನಮ್ಮ ಸರ್ಕಾರ ಆಲಿಸುವ ಸರ್ಕಾರ ಅಂತ ಹೇಳ್ತಾರೆ. ಈ ಘಟನೆ ನೋಡಿದಾಗ ನಿಮ್ದು ಶೋಷಿಸುವ ಸರ್ಕಾರ, ಆಲಿಸುವ ಸರ್ಕಾರ ಅಲ್ಲ ಇದು. ಯಾಕೆ ಅಂತ ಕೇಳಿದ್ರೆ ಇಷ್ಟು ಘಟನೆಗಳು, ನಾನೊಂದು ಇಪ್ಪತ್ತೈದು ಉದಾಹರಣೆಗಳನ್ನು ಕೊಡಬಲ್ಲೆ, ನನ್ನ ಸಮಯ ತೆಗೆದುಕೊಳ್ಳಲ್ಲ. ಇಷ್ಟೆಲ್ಲ ಘಟನೆಗಳನ್ನ ಪೊಲೀಸರು ಮಾಡ್ತಾ ಇದ್ದಾಗ ಕಾಕಿಯೇ ಕಳ್ತನ ಮಾಡಿಬಿಟ್ರೆ ಇನ್ನು ಯಾರು ಯಾರು ರಕ್ಷಣೆ ಕೊಡೋದು? ಈ ಸರ್ಕಾರದ ಮೇಲೆ ಯಾವುದೇ ಭರವಸೆ ಇಲ್ಲ ಬಿಡಿ. ಆದ್ರೆ ಪೊಲೀಸರ ಬಗ್ಗೆ ಗೌರವ ಇತ್ತು ಮೊದಲು, ಮೊದಲಿನ ದಿನಗಳಲ್ಲಿ. ಇವತ್ತು ಪೊಲೀಸರೇ ದರೋಡೆಗಳನ್ನು ಮಾಡೋದು, ಪೊಲೀಸರೇ ಲೈಂಗಿಕ ದೌರ್ಜನ್ಯದಲ್ಲಿ ಒಳಗಾಗೋದು. ಮೊನ್ನೆ ಮಂಗಳೂರಿನಲ್ಲಿ ಒಂದು ಘಟನೆ ನಡೆದಿದೆ. ಒಬ್ಳು ಮಹಿಳೆ ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಅನ್ನು ತೆಗೆದುಕೊಂಡು ಆಕೆಗೆ ಲೈಂಗಿಕ ಪ್ರಚೋದನೆಗೆ ಮೆಸೇಜ್ ಕಳಿಸ್ತಾ ಇದ್ದಂತ ಪೊಲೀಸನನ್ನ ಕೂಡ ಮೂಡುಬಿದ್ರಲ್ಲಿ ನಾವು ನೋಡಿದ್ದೇವೆ. ಅಂದ್ರೆ ಇವತ್ತು ಪೊಲೀಸ್ ಸ್ಟೇಷನ್ಗಳು ಯಾವ ನೆರವಿಗೆ ಬರಬೇಕು ಅಂತೇಳಿ ಅಜಯ್ ಸಿಂಗ್ ಅವತ್ತು ಹೇಳಿದ್ರು, ಆ ರೀತಿಯಾದಂತಹ ವಾತಾವರಣ ಕರ್ನಾಟಕದ ಪೊಲೀಸಿನ ಮಟ್ಟಿಗೆ ಇವತ್ತಿಲ್ಲ. ಯಾಕೆ ಈ ರೀತಿ ಬದಲಾವಣೆ ಆಯ್ತು? ಒಂದು ಕಾಲದಲ್ಲಿ ಕರ್ನಾಟಕದ ಪೊಲೀಸರ ಬಗ್ಗೆ ಬಹಳ ಹೆಮ್ಮೆ, ಕರ್ನಾಟಕದ ಪೊಲೀಸರು ಎಲ್ಲ ಪ್ರಕರಣಗಳನ್ನ ಭೇದಿಸ್ತಾರೆ ಅನ್ನುವಂತ ವಾತಾವರಣಗಳು ಕರ್ನಾಟಕದಲ್ಲೇ ಇತ್ತು. ಆದ್ರೆ ಇವತ್ತು ಯಾಕೆ ಈ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಯಿತು ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ಉತ್ತರ ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಎರಡನೇದು, ಅತ್ಯಾಚಾರದ ಬಗ್ಗೆ ತುಂಬಾ ಉಲ್ಲೇಖ ಆಯ್ತು. ಮೈಸೂರಿನಲ್ಲಿ ಬಲೂನ್ ಮಾರ್ತಾ ಇದ್ದಂತ ಒಬ್ಳು ಸಣ್ಣ ಯುವತಿಯ ಮೇಲೆ ಅತ್ಯಾಚಾರ. ಮೈಸೂರು ಅಂತಂದ್ರೆ ಎಂತ ರಾಜಧಾನಿ ಅಂತ ನಮಗೆ ಗೊತ್ತಿದೆ. ಅಂತ ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಮೈಸೂರಿನಲ್ಲಿ ಒಬ್ಳು ಬಲೂನ್ ಮಾರ್ತಾ ಇದ್ದಂತ ಯುವತಿಯ ಮೇಲೆ ಅತ್ಯಾಚಾರವನ್ನ ಮೈಸೂರಿನಂತ ಜಿಲ್ಲಾ ಕೇಂದ್ರದಲ್ಲಿ ನಡೆಯುತ್ತೆ ಅಂತಂದ್ರೆ ಪೊಲೀಸರಿಗೆ ಭಯ ಇಲ್ವಾ? ಇವತ್ತು ಪೊಲೀಸರ ಬಗ್ಗೆ ಅಪರಾಧಿಗಳಿಗೆ ಭಯ ಇಲ್ವಾ? ಮುಖ್ಯಮಂತ್ರಿಗಳ ತವರೂರು, ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ರು. ಮುಖ್ಯಮಂತ್ರಿಗಳ ಮಂಗಳೂರಿಗೆ ಬರ್ತಾ ಇದ್ದಾರೆ ಅಂತಂದಾಗ ಎ ಟಿ ಎಂ ಕಳ್ತನ ಆಗ್ಬಿಡುತ್ತೆ ನಿಮ್ ನಿಮ್ ಕ್ಷೇತ್ರದಲ್ಲಿ, ಕೋಟೆಕಾರ್ನಲ್ಲಿ. ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲೇ ಒಬ್ಳು ಯುವತಿಯ ಮೇಲೆ ಅತ್ಯಾಚಾರಗಳನ್ನ ದಸರಾದ ಸಂದರ್ಭದಲ್ಲಿ ನಡೆಯುತ್ತೆ ಅಂತಂದ್ರೆ ಎಲ್ಲಿ ಎಲ್ಲಿಗೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ನಡೆದಿದೆ ಎನ್ನುವಂಥದ್ದು ನಿಮಗೆ ಗೊತ್ತಿದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಒಂದು ಉತ್ತರದಲ್ಲಿ ಕೊಟ್ಟಿದ್ದಾರೆ. ಏನು, ಆ, ಗಂಟಿಹೊಳೆಯವರ ಪ್ರಶ್ನೆಗೆ ಒಂದು ಉತ್ತರವನ್ನು ಕೊಡ್ಬೇಕಾದ್ರೆ ಅವರು ಉಲ್ಲೇಖ ಮಾಡಿದ್ದಾರೆ ಇದರಲ್ಲಿ. ಏನು ಅಂತ ಕೇಳಿದ್ರೆ, ಬಹಳ ಅಪಾಯದ ಸ್ಥಿತಿ ಹೆಂಗಿದೆ ಅಂತ. ಈ ಮೂರು ವರ್ಷದಲ್ಲಿ ಬಾಲಕಿಯರ ಮೇಲೆ ಎಷ್ಟು ಅತ್ಯಾಚಾರಗಳಾಗಿದೆ ಅಂತ, ದೊಡ್ಡ ದೊಡ್ಡ ಬಿಟ್ಬಿಡಿ, ಬಾಲಕಿಯರ ಮೇಲೆ ಎಷ್ಟು ಅತ್ಯಾಚಾರ ಆಗಿದೆ ಅಂತಂದ್ರೆ ಅವರೇ ಕೊಟ್ಟಿರುವಂತ ಉತ್ತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರ್ ಸಾವಿರದ ಒಂಬೈನೂರ ಎರಡು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಸಾವಿರದ ಅರವತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೈದು ಜುಲೈವರೆಗೆ ಎರಡ್ ಸಾವಿರದ ಐನೂರ ನಲವತ್ನಾಲ್ಕು ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿದೆ. ಅಂದ್ರೆ ಒಟ್ಟು ಹತ್ತು ಸಾವಿರದ ಐನೂರ ಹತ್ತು ಅತ್ಯಾಚಾರಗಳು ನಡೆದಿದೆ. ನಾನು ಮಾನ್ಯ ಗೃಹ ಸಚಿವರು ವಿನಂತಿ ಮಾಡೋದು, ನಾವು ಈ ಅಂಕಿಅಂಶ ಕೊಟ್ಟಾಗ ನೀವು ಹಿಂದಿನ ಯಾವುದೋ ಘಟನೆಗಳನ್ನ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಹೇಳಬೇಡಿ. ಗೃಹ ಇಲಾಖೆಯನ್ನ ಹಿಂದಿನ ಆಡಳಿತಕ್ಕೆ ಹೋಲಿಸೋದಲ್ಲ, ನಾವು ಈಗ ಸುಸದ್ದಿಗೆ ಹೆಂಗ್ ತರ್ತೀವಿ ಎನ್ನುವಂಥದ್ದೇ ಬಹಳ ಪ್ರಮುಖವಾಗಿರುವಂತ ಸಂಗತಿ. ಇದನ್ನ ಗಮನದಲ್ಲಿಟ್ಟುಕೊಂಡು ನೀವು ಗಮನಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಎರಡನೇದು, ಬಾಲಕಿಯರ ನಾಪತ್ತೆ ಪ್ರಕರಣಗಳು ಕರ್ನಾಟಕದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಎರಡ್ ಸಾವಿರದ ನಾನೂರ ಮೂವತ್ತ್ ಮೂರು ಬಾಲಕರು ನಾಪತ್ತೆ ಆಗಿದ್ರೆ ಆರು ಸಾವಿರದ ನೂರ ತೊಂಬತ್ತಾರು ಬಾಲಕಿಯರು ನಾಪತ್ತೆ ಆಗಿದ್ದಾರೆ ಅಂತೇಳಿ ಇವತ್ತು ಮಾನ್ಯ ಗೃಹ ಸಚಿವರು ಒಪ್ಕೊಂಡಿದ್ದಾರೆ. ಯಾಕೆ ಇವತ್ತು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಬಾಲಕರಿಗೆ ರಕ್ಷಣೆ ಇಲ್ಲ, ಬಾಲಕಿಯರಿಗೆ ರಕ್ಷಣೆ ಇಲ್ಲ, ಉದ್ಯಮಿಗಳಿಗೆ ರಕ್ಷಣೆ ಇಲ್ಲ, ಯಾವ ವ್ಯಾಪಾರಸ್ಥರಿಗೂ ಕೂಡ ಯಾಕೆ ರಕ್ಷಣೆ ಇಲ್ಲ? ಡ್ರಗ್ಸಿನ ಬಗ್ಗೆ ಉಲ್ಲೇಖ ಮಾಡಿದ್ರು. ಡ್ರಗ್ಸಿನ ಬಗ್ಗೆ ನೀವು ಬೇರೆ ಬೇರೆ ಸಂದರ್ಭಗಳಲ್ಲಿ ಹತ್ತಾರು ಪ್ರಕರಣಗಳನ್ನ ಭೇದಿಸಿದ್ರಿ, ನಾನು ಅಭಿನಂದಿಸ್ತೇನೆ, ಅದ್ರ ಬಗ್ಗೆ ನನ್ನ ಭಿನ್ನಾಭಿಪ್ರಾಯ ಇಲ್ಲ. ಇನ್ನಷ್ಟು ಪ್ರಕರಣಗಳು ಹೆಚ್ಚಾಗದಂತೆ ಗಮನಿಸಬೇಕು, ಇನ್ನಷ್ಟು ದಿಟ್ಟವಾದಂತಹ ಕ್ರಮವನ್ನ ತಗೊಳ್ಬೇಕು, ಅದಕ್ಕೆ ಇಡೀ ರಾಜ್ಯ ಒಂದಾಗಿ ಇಲಾಖೆ ಜೊತೆಗೆ ನಿಲ್ಲಬೇಕು ಅನ್ನೋದನ್ನ ನಾನು ಬೆಂಬಲಿಸ್ತೇನೆ. ಆದ್ರೆ ಮೈಸೂರಿನಲ್ಲಿ ಡ್ರಗ್ ಫ್ಯಾಕ್ಟರಿಯನ್ನ ಪತ್ತೆ ಹಚ್ಚಲಿಕ್ಕೆ ಮಹಾರಾಷ್ಟ್ರದ ಪೊಲೀಸರು ಯಾಕೆ ಬರ್ಬೇಕಾಯ್ತು? ಮೈಸೂರಿನಲ್ಲಿ ಒಂದು ಡ್ರಗ್ ಫ್ಯಾಕ್ಟರಿ ಇದೆ ಅಂತ ಹೇಳಿ ಕರ್ನಾಟಕದ ಪೊಲೀಸರಿಗೆ ಗೊತ್ತೇ ಆಗ್ಲಿಲ್ವಾ? ಹಾಗಾದ್ರೆ ಕರ್ನಾಟಕದ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ? ಡ್ರಗ್ ಮಾರಾಟ, ಡ್ರಗ್ ಸಪ್ಲೈ ಬಿಡಿ, ಒಂದು ಡ್ರಗ್ ಫ್ಯಾಕ್ಟರಿಯನ್ನೇ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಇತ್ತು, ಅದನ್ನ ಮಹಾರಾಷ್ಟ್ರದ ಪೊಲೀಸರು ಬಂದು ಇಲ್ಲಿ ನೋಡ್ಬೇಕು ಅಂತಂದ್ರೆ ನಿಮ್ ವೈಫಲ್ಯ ಅಂತ ಕರೀದಲ್ಲ, ಇದನ್ನ ಇನ್ನೇನಂತ ಕರೀಲಿಕ್ಕೆ ಸಾಧ್ಯ ಇದೆ? ಬೇರೆ ರಾಜ್ಯದ ಪೊಲೀಸರು ಬಂದು ಇಲ್ಲಿ ಫ್ಯಾಕ್ಟರಿಯನ್ನ ಪತ್ತೆ ಹಚ್ಚಬೇಕಾ? ಇಂಥ ನೂರಾರು ಪ್ರಕರಣಗಳು ಕರ್ನಾಟಕದಲ್ಲಿ ಇವತ್ತು ಬರ್ತಾ ಇರುವಂತ ಸಂದರ್ಭದಲ್ಲಿ ನಿಮ್ಮ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನೋದನ್ನ ಮಾನ್ಯ ಗೃಹ ಸಚಿವರು ಇವತ್ತು ಹೇಳಬೇಕಾಗಿದೆ. ನೀವು ಹುಲಿ ಉಗುರಿಗೆ ತೆಗೆದುಕೊಂಡಂತ ಆಸಕ್ತಿಯನ್ನ ನಿಮ್ಮ ಇಲಾಖೆ ಬಗ್ಗೆ ತೆಗೆದುಕೊಂಡು ಬಿಟ್ಟಿದ್ರೆ ಸ್ವಲ್ಪ ಎಲ್ಲ ಒಂದ್ ಕಡೆ ಇಲಾಖೆ ಸುಧಾರಿಸ್ತಾ ಇತ್ತು. ನಿಮಗೆ ಆಸಕ್ತಿ ಇಲ್ಲ ಅಂತ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ಇವತ್ತು ಇತ್ತೀಚಿನ ದಿನಗಳಲ್ಲಿ. ಆಸಕ್ತಿ ಇಲ್ಲ ಅಂತಂದ್ರೆ ನಿಮಗೆಲ್ಲ ಒಂದ್ ಕಡೆ ಬೇಜಾರಾಗ್ಬಿಡ್ಬೋದು, ಏನಪ್ಪಾ ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಆಸಕ್ತಿ ಇಲ್ಲ ಅಂತ ಹೇಳ್ತೀಯಲ್ಲ ನೀನು ಅಂತ ಹೇಳ್ಬಿಡ್ಬೋದು. ಪತ್ರಿಕೆಗಳಲ್ಲಿ ಬರ್ತಾ ಇರುವಂತ ವರದಿ ಮತ್ತು ಬೇರೆ ಬೇರೆ ನಿವೃತ್ತ ಅಧಿಕಾರಿಗಳು ಆಫ್ the record ಹೇಳ್ತಾ ಇರುವಂತ ಸಂಗತಿಗಳೇನು ಅಂತ ಕೇಳಿದ್ರೆ, ಯಾಕೆ ಕಾನ್ಸ್ಟೇಬಲ್ನಿಂದ ಹಿಡಿದು ಜಿಲ್ಲಾ ಮಟ್ಟದ ವಿಭಾಗ ಮಟ್ಟದ ಹಿರಿಯ ಅಧಿಕಾರಿಗಳ ತನಕ ಯಾಕೆ ಈ ರೀತಿಯ ಅಪರಾಧಿ ಕೃತ್ಯಗಳಲ್ಲಿ ಪೊಲೀಸರೇ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ ಅಂತ ಕೇಳಿದ್ರೆ, ಪೊಲೀಸ್ ಇಲಾಖೆನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ತಾಂಡಾಡ್ತಾ ಇದೆ ಅಂತ. ಭ್ರಷ್ಟಾಚಾರ ಇವತ್ತು ಒಂದೊಂದು ಸ್ಟೇಷನ್ಗಳಿಂದ ಹಿಡಿದು I G ಆಫೀಸಿನ ತನಕ ಯಾಕೆ ಬಂತು? ವರ್ಗಾವಣೆಯಲ್ಲಿ ಇಂತ ಇಂಥದಕ್ಕೆ ಇಂತಿಷ್ಟೇ ಅಂತೇಳಿ ನೀವೇನಾದ್ರು ನೇಮಕ ಮಾಡ್ಬಿಟ್ಟಿದ್ದೀರಾ? ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ನಮಗೆ ಹೇಳ್ತಾ ಇದ್ರು, ಏನು ಪೊಲೀಸ್ ಪೊಲೀಸ್ ಇಲಾಖೆನಲ್ಲಿ ಎ ಬಿ ಸಿ ಅಂತ ಒಂದು ಇಲಾಖೆಗಳಿರ್ಬೋದು ಅಂತ. ಏನು ಎ ಬಿ ಸಿ ಅಂದ್ರೆ? ಹೆಚ್ಚು ಕ್ರೈಮ್ಗಳು ನಡೆದ್ರೆ ಅದು ಎ ಕೆಟಗರಿ, ಸ್ವಲ್ಪ ಕಡಿಮೆ ಕ್ರೈಮ್ ನಡೆದ್ರೆ ಅದು ಬಿ ಕೆಟಗರಿ, ಕ್ರೈಮೇ ನಡೀಲಿಲ್ಲ ಅಂತಂದ್ರೆ ಸಿ ಕೆಟಗರಿ ಅಂತ ನಾವು ಅನ್ಕೊಳ್ತಾ ಇದ್ವಿ. ಈಗ ಉಲ್ಟಾ ಆಗಿದೆ. ಹೆಚ್ಚು ಆದಾಯ ಬರುವಂತದ್ದು ಎ ಸ್ಟೇಷನ್, ಸ್ವಲ್ಪ ಕಡಿಮೆ ಆದಾಯ ಬರುವಂತದ್ದು ಬಿ ಸ್ಟೇಷನ್. ಇನ್ನು ಆದಾಯ ಇಲ್ಲಲೇ ಇರುವಂತ ಸ್ಟೇಷನ್ ಇಲ್ವೇ ಇಲ್ಲ ಬಿಡಿ, ಬಿಟ್ಟೇ ಬಿಟ್ಟು ಈಗ ನಾವು ಬರೀ ಎ ಮತ್ತು ಬಿ ಸ್ಟೇಷನ್ ಅಷ್ಟೇ. ಪತ್ರಿಕೆಗಳಲ್ಲಿ ಬಂದಿರೋದನ್ನ ನೋಡಿದಾಗ ಆಶ್ಚರ್ಯ ಆಗ್ಬಿಡುತ್ತೆ ನನಗೆ. ಏನಂತ ಕೇಳಿದ್ರೆ, ಪೊಲೀಸ್ ಸ್ಟೇಷನ್ಗಳ ರೇಟ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಆಯಕಟ್ಟಿನ ಠಾಣೆಗೆ ಇನ್ಸ್ಪೆಕ್ಟರ್ ವರ್ಗಾವಣೆ ಆಗಬೇಕಾಗಿದ್ರೆ ಇಪ್ಪತ್ತು ಲಕ್ಷದಿಂದ ಐವತ್ತು ಲಕ್ಷ, ಎ ಸಿ ಪಿ ದರ್ಜೆಯ ಪೋಸ್ಟಿಂಗಿಗೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ, ಎಸ್ ಪಿ ದರ್ಜೆಯ ಅಧಿಕಾರಿಗಳಿಗೆ ಎರಡು ಕೋಟಿಯಿಂದ ಮೂರು ಕೋಟಿ ರೂಪಾಯಿ. ರಕ್ಷಣೆಯನ್ನ ಮಾಡಬೇಕಾದಂತ ಅಧಿಕಾರಿಗಳ ಹತ್ರ ವರ್ಗಾವಣೆಗೆ ಸರ್ಕಾರ ಹಣ ತೆಗೆದುಕೊಂಡ್ಬಿಟ್ರೆ ಎಲ್ಲಿಗೆ ಹೋಗ್ಬೋದು ಪರಿಸ್ಥಿತಿ? ಸುಪ್ರೀಂ ಕೋರ್ಟಿನ ತೀರ್ಪಿನ ಅನ್ವಯ ಅಥವಾ ಸುಪ್ರೀಂ ಕೋರ್ಟಿನ ನಿರ್ದೇಶನದ ಅನ್ವಯ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅನ್ನ ಸರ್ಕಾರ ಮಾಡಿದೆ. ವರ್ಗಾವಣೆಗಳು ಆ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡಿನ ಮುಖಾಂತರವೇ ನಡಿಬೇಕು ಅನ್ನುವಂಥದ್ದು ನಿಯಮ ಇರುವುದು. ನೀವು ಅಧಿಕಾರಕ್ಕೆ ನೀವು ಈ ಇಲಾಖೆಯನ್ನು ವಹಿಸ್ಕೊಂಡ ನಂತರ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ನಲ್ಲಿ ಎಷ್ಟು ವರ್ಗಾವಣೆಗಳನ್ನು ಮಾಡಿದಿರಿ? ಈಗ ಗೊತ್ತಿಲ್ಲ ಹೆಂಗ್ ಹೆಂಗ್ ನಡೆದಿದೆ ಅಂತ. ಮಾನ್ಯ ಅಧ್ಯಕ್ಷರೇ, ನೀವು ಒಂದು ಕಡೆ ಹೇಳಿಕೆ ಕೊಟ್ರಿ, ನಾನು ಅದನ್ನ ನಿಮ್ಗೆ ಅಭಿನಂದಿಸ್ತೇನೆ, ನಾನು ಅಭಿನಂದಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಮುಂಚೆನೂ ಕೂಡ ಅದೇ ರೀತಿ ಆಗ್ತಿತ್ತು, ಇವತ್ತಲ್ಲ
ಸರ, ಒಂದ್ ಕೇಳಿ, ನಾವು ಇಡೀ
ಏನು ಅಂತ ಕೇಳಿದ್ರೆ,
ಮುಂಚೆನೂ ಕೂಡ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಇವರೇ ಮಾಡ್ತಿದ್ರು, ಅದನ್ನೇ ಮಾಡಿರೋದು.
ಹೋಮ್ ಡಿಪಾರ್ಟ್ಮೆಂಟ್ ಇಲ್ಲಿ ಕುಂತ ಬೇಕು ಅಂತ ಕೂತ್ವಿ ಅಂದ್ರೆ ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ಏನ್ ಗೌರವ ಉಳಿತದೆ?
ಆಯ್ತು
ಅಲ್ಲ ಕೇಳಿ ಸರ್, ನಾವು ಪೊಲೀಸ್ ಸ್ಟೇಷನ್ ಹೋಗಾಕ ಹೆದರ್ತಿದ್ರು.
ನೀವೇನು ಬಾರಿ ಕರೆಕ್ಟ್ ಆಗಿಲ್ಲ, ಎಂ ಎಲ್ ಎಗಳು ಕೊಟ್ಟಿದ್ ಮಾಡೇ ಇಲ್ಲ ಬಿಜೆಪಿರು.
ಇವ್ರು ಏನು ಏನ್ ಜಗತ್ ಸುದ್ದಿದ್ದಾಗತ್ತೆ ಈ ರೀತಿ ಮಾತಾಡ್ಕೊತ ಕೂತ್ರೆ ಏನಾಗುತ್ತೆ ಸ್ಟೇಷನ್ ಬಗ್ಗೆ, ಗೃಹ ಇಲಾಖೆ ಬಗ್ಗೆ ಏನಾಗುತ್ತೆ?
ಆಯ್ತು ಕೊಂಡ್ರೆ ಕೂತ್ಕೊಳ್ಳಿ ಈಗ. ಅದು ಉತ್ತರ ಕೊಡ್ತಾರೆ, ಗೃಹ ಸಚಿವ ಉತ್ತರ ಕೊಡ್ತಾರೆ, ತಾವು ಕೂತ್ಕೊಳ್ಳಿ.
ಎಲ್ಲ ಅಲ್ಲ ಅಲ್ಲಿ ಮಾನ್ಯ ಅಧ್ಯಕ್ಷರಾಗಿ
ಬರೀ ಸಿಕ್ಸ್ಟಿ ನೈನ್ ಮಾತಾಡಿ ಸರ್, ಬ್ಯಾತನ ಕೊಡಿ ಅವ್ರು
ಆಯ್ತು ಶ್ರೀನಿವಾಸ್ ಕೂತ್ಕೊಳ್ಳಿ.
ಬೇಕಾದ್ ಬೇಕಾದ ಸುದ್ದಿ ಕಾಲತ್ತ
ಮಾತಾಡ್ತೀವಿ ನಾವು.
ಆಯ್ತು, ಗೃಹ ಸಚಿವರು ಉತ್ತರ ಕೊಡ್ತಾರೆ ಅದಕ್ಕೆ.
ಅದಕ್ಕೊಂದು ಟೈಮ್ ಫಿಕ್ಸ್ ಮಾಡಿ ಸರ್ ಪ್ಲೀಸ್.
ಓಕೆ
ಅವರು ಏ ಗಂಟೆ ಎರಡು ಗಂಟೆ ಮೂರು ಗಂಟೆ
ಮಾನ್ಯ ಅಧ್ಯಕ್ಷರೇ
ನಮ್ಮ ಪೊಲೀಸರು ಕಾಡ್ರು ಸೂಡ್ರು ಅಂದ್ರೆ ಪೊಲೀಸರಿಗೆ
ಮಾಡ್ತಾ ಇರ್ತಾರೆ, ನಮ್ಗೆಲ್ಲ ಕೇಳ್ತಾ ಕೂತ್ಕೊಳ್ಳೋದ?
ಶ್ರೀನಿವಾಸ್, ಗೃಹ ಸಚಿವ ಉತ್ತರ
ಹೆದರು, ಮತ್ತೆ ಬೇರೆ ಯಾರಿಗೆ ಹೆದರ್ತಾರೆ?
ಮಾನ್ಯ ಅಧ್ಯಕ್ಷರೇ
ಕೊಡ್ತಾರೆ.
ಉತ್ತರ ಕೊಡೋದಿಲ್ಲ, ಇದಕ್ಕೊಂದು ಕಡಿಮೆ ಹಾಕಿ ಸ್ವಾಮಿ ಟೈಮ್. ಇವಾಗ
ಮಾನ್ಯ ಅಧ್ಯಕ್ಷರೇ, ವರ್ಗಾವಣೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ದಂಧೆ ನಡೀತಾ ಇದೆ ಎನ್ನುವಂಥದ್ದನ್ನು ನಾನು ಗಟ್ಟಿಯಾಗಿ ಹೇಳಬಲ್ಲೆ.
ಇನ್ನೂ ಬೇಕಾಷ್ಟು ಗಮನ ಸೆಳೆವಿದೆ, ಎಲ್ಲ ಕಾಯ್ತಾ ಇದೀವಿ ಸದಸ್ಯರುಗಳು.
ಮಾನ್ಯ ಗೃಹ ಸಚಿವರು ಒಂದು ಹೇಳಿಕೆಯನ್ನು ಕೊಟ್ಟರು, ನಾನು ಅವ್ರನ್ನ ಅಭಿನಂದಿಸ್ತೇನೆ.
ಅಲ್ಲ.
ಏನು, ನಾನು ಪೊಲೀಸ್ ಇಲಾಖೆನಲ್ಲಿ ಒಂದು ರೂಪಾಯಿ ವರ್ಗಾವಣೆಯಲ್ಲಿ ಒಂದು ರೂಪಾಯಿ ದುಡ್ಡು ಮುಟ್ಟಿಲ್ಲ, ಅಕಸ್ಮಾತ್ ನಾನು ಮುಟ್ಟಿದ್ರೆ ರಾಜೀನಾಮೆಯನ್ನು ಕೊಟ್ಬಿಡ್ತೇನೆ ಅಂತ ಮಾತನ್ನು ಅವ್ರು ಹೇಳಿದ್ರು. ನೀವು ಸಜ್ಜನರು, ನೀವು ಯತಿಗಳು.
ಯಾವ ಇಂದ್ರ ಇದರಲ್ಲಿ ಕೈ ಹಾಕಿದಾನೆ ಹೇಳಿ? ಯಾವ ಇಂದ್ರಚಂದ್ರರು ಈ ಪೊಲೀಸ್ ಸ್ಟೇಷನ್ ಪೊಲೀಸಿನ ವರದಿನಲ್ಲಿ ಕೈ ಹಾಕಿದ್ರು? ನಿಮ್ಮನ್ನ ನಿಯಂತ್ರಣ ಮಾಡ್ತಾ ಇರುವಂತ ಇಂದ್ರಿಯ ಶಕ್ತಿ ಯಾವ್ದು ಕರ್ನಾಟಕದಲ್ಲಿ?
ಈಗ
ಹಾಗಾದ್ರೆ ನಿಮ್ಮ ವರ್ಗಾವಣೆಯ ಪಟ್ಟಿಯನ್ನ ನೀವಲ್ಲದೆ ಇನ್ಯಾರು ಬದಲಾಯಿಸ್ಲಿಕ್ಕೆ ಸಾಧ್ಯ ಇದೆ? ನಿಮಗೆ ಇವತ್ತು ಇದನ್ನ ನಿಯಂತ್ರಣ ಮಾಡ್ಲಿಲ್ಲ ಅಂತಂದ್ರೆ ಯಾವ ಇಂದ್ರ ಇದನ್ನ ನಿಯಂತ್ರಣ ಮಾಡ್ತಾ ಇದ್ದಾನೆ? ಇದನ್ನ ಹೇಳ್ಬೇಕಲ್ಲ ನೀವು. ಪಟ್ಟಿ ನಿಮಗೆ ಗೊತ್ತಿಲ್ಲಲೇ ವರ್ಗಾವಣೆಗಳು ಬರುತ್ತೆ ಅಂತಂದ್ರೆ ಹಾಗಾದ್ರೆ ನೀವು ತಗೊಳ್ಳಿಲ್ಲಪ್ಪ, ವಯಸ್ ಅಪ್ರಿಷಿಯೇಟ್. ಹಾಗಾದ್ರೆ ಬೇರೆಯವ್ರು ತಗೊಳ್ತಾ ಇಲ್ವಾ ಅಂತ ನೀವು ಒಪ್ಕೊಳ್ಳಿ. ಬೇರೆಯವ್ರು ಯಾರೋ ಇದನ್ನ ಕೈ ಆಡಿಸ್ತಾ ಇದ್ದಾರೆ ಇಲ್ವಾ ಅಂತ ಹೇಳಿ. ಹಾಗಾದ್ರೆ ಕಾಕಿ ಕರಪ್ಷನ್ ಆಗಿದೆ, ಇದು ನಮ್ಮ ಆರೋಪ. ಕಾಕಿ ಬಂದೋಬಸ್ತ್ ಮಾಡಬೇಕಾಗಿತ್ತು. ಕಾಕಿ ಕರಪ್ಷನ್ ಆಗಿದ್ದ ಕಾರಣಕ್ಕೆ ಕರ್ನಾಟಕದ ಜೈಲಿನಲ್ಲಿ ಇವತ್ತು ಅವ್ಯವಹಾರ, ಪೊಲೀಸ್ ಸ್ಟೇಷನ್ಗಳಲ್ಲಿ ಅವ್ಯವಹಾರ, ಡ್ರಗ್ಸ್ ನಲ್ಲಿ ಅವ್ಯವಹಾರ, ಬಾಲಕಿಯ ನಾಪತ್ತೆಯ ಅವ್ಯವಹಾರ, ಇನ್ನು ರೇಪಿನ ಅವ್ಯವಹಾರ, ಇನ್ಯಾವುದೋ ದರೋಡೆಗಳು ಯಾಕೆ ನಡೀತಾ ಇದೆ ಅಂತ ಕೇಳಿದ್ರೆ ಕಾಕಿಯನ್ನ ಕರಪ್ಷನ್ ಮಾಡಿದ್ರಿ ನೀವು. ಆ ಕಾರಣಕ್ಕೋಸ್ಕರ ಇವೆಲ್ಲವೂ ಕೂಡ ನಡೀತಾ ಇರೋದು.
ಓಕೆ,
ಯಾವ್ದೋ ಒಂದ್ ಸ್ಟೇಷನ್ ಎರಡು ಸ್ಟೇಷನ್ ಅಲ್ಲ, ಇಡೀ ಕರ್ನಾಟಕ. ಬೀದರ್ನಲ್ಲಿ ಎ ಟಿ ಎಂ ದರೋಡೆ ಆಗುತ್ತೆ, ಕೋಟೆಕರ್ನಲ್ಲಿ ದರೋಡೆ ಆಗುತ್ತೆ, ಬೆಂಗಳೂರಿನಂತಹ ರಾಜಧಾನಿನಲ್ಲಿ ಎ ಟಿ ಎಂ ದರೋಡೆಗಳಾಗುತ್ತೆ ಅಂತಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ?
ಇಲ್ಲ ಎಲ್ಲ ಹಿಡಿದಿದ್ದಾರೆ ಹಿಡಿದಿದ್ದಾರೆ.
ಈ ಹಿನ್ನೆಲೆಯಲ್ಲಿ ಮಾನ್ಯ ಗೃಹ ಸಚಿವರಿಗೆ ನಾನು ಆಗ್ರಹಿಸ್ತೇನೆ, ದಯಮಾಡಿ ಇದಕ್ಕೆ ಉತ್ತರ ಕೊಡಿ.
ಓಕೆ
ನೀವು ಹೆಂಗೆ ಈ ಎಲ್ಲ ಅಪರಾಧಿಗಳನ್ನ ಮಾಡ್ಲಿಕ್ಕೆ ಹೆಂಗೆ ಮೌನವಾಗಿ ಕೂತಿದ್ದೀರಿ, ಇದನ್ನು ಗಮನಿಸಿ.
ಓಕೆ.
ಆ ಕಾರಣಕ್ಕೆ ನಾನು ಇವತ್ತು ಕಾನೂನು ಸುವ್ಯವಸ್ಥೆನಲ್ಲಿ ಎಲ್ಲ ವಿಷಯಗಳನ್ನ, ಇನ್ನು ನಮ್ಮ ಸದಸ್ಯರು ಬೇರೆ ಬೇರೆ ವಿಷಯಗಳನ್ನ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀವಿ ನಾವು. ಹಾಗಾಗಿ ಇದನ್ನ ತಕ್ಷಣ ಸರ್ಕಾರ ಮಾನ್ಯ ಗೃಹ ಸಚಿವರು ಇದನ್ನ ಅರ್ಥ ಮಾಡಿಕೊಂಡು ಇದನ್ನ ಹೇಗೆ ನಿಭಾವಣೆ ಮಾಡಬೇಕು ಅಂತ ನೋಡಿ, ಇಲ್ಲ ಅಂತಂದ್ರೆ ಆ ಜಾಗ ಬಿಟ್ಟು ಹೋಗಿ ಎನ್ನುವಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ. ಮಾನ್ಯ.
ಮಾನ್ಯ.